ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಎಲ್ಲರಿಗೂ ನಮಸ್ಕಾರ. S D M multi specialist ಆಸ್ಪತ್ರೆ ಉಜಿರೆಯಲ್ಲಿ ಇದೇ ಬರುವ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಉಚಿತ ಸ್ತ್ರೀರೋಗ ಮತ್ತು ಬಂಜೆತನ ತಪಾಸಣಾ ಸ- ಶಿಬಿರ ನಡೆಯಲಿದೆ. ಈ ಶಿಬಿರದ ಪ್ರಯೋಜನವನ್ನು ನೀವೆಲ್ಲರೂ ಬಂದು ಪಡೆದುಕೊಳ್ಳಬೇಕು ಎಂದು ನನ್ನಲ್ಲಿ ನಾವು ನಿಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಕ್ಯಾಂಪ್ನಲ್ಲಿ ಮಹಿಳೆಯರದು ರಕ್ತಸ್ರಾವ ರಿಲೇಟೆಡ್ ಪ್ರಾಬ್ಲಮ್ಸ್, ಯೂಟ್ರೈನ್ ಫೈಬ್ರಾಯ್ಡ್ಸ್ ಅಥವಾ ಬೇರೆ ಬ್ಲೀಡಿಂಗ್ ಪ್ರಾಬ್ಲಮ್ಸ್ ಅಥವಾ ಬೇರೆ ಆ, ಗರ್ಭಚೀಲ ರಿಲೇಟೆಡ್ ಪ್ರಾಬ್ಲಮ್ಸ್ ಅನ್ನೆಲ್ಲ ಬಂದು ತೋರಿಸಿ, ತಪಾಸಣೆ ಮಾಡಿಸಿ, ಉಚಿತವಾಗಿ ಸೇವೆಗಳನ್ನೆಲ್ಲ ಉಪ್- ಉಪಯೋಗಿಸಿಕೊಳ್ಳಬಹುದು.
ಸರ್ವೈಕಲ್ ಕಾರ್ಸಿನೋಮಾ ಇಲ್ಲಾಂದ್ರೆ ಗರ್ಭಕಂಠದು ಕ್ಯಾನ್ಸರ್ ಅಂತ ಒಂದು ನೀವು ಕೇಳಿರ್ಬೇಕು. ಇದಕ್ಕೆ ಒಂದು ಬಹಳ ಸಿಂಪಲ್ ಆದದ್ದು ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ ಮಾಡಿದ್ರೆ ಬಹಳ ಬೇಗನೆ ಈ ಕ್ಯಾನ್ಸರ್ ಡಿಟೆಕ್ಟ್ ಮಾಡಬಹುದು. ಇಂಥ ಟೆಸ್ಟ್ಗಳನ್ನು ನಾವು ಕ್ಯಾಂಪ್ ಅಲ್ಲಿ ಹಾಗೂ ಪ್ರತಿದಿನ ನಮ್ದು department of O B G S D M multi ಸ್ಪೆಷಾಲಿಟಿಯಲ್ಲಿ ಮಾಡ್ತೀವಿ. ನೀವು ಇಂಥದ್ದು ರಿಯಾಯಿತಿ ದರವಾಗಿ ಟೆಸ್ಟ್ಗಳನ್ನ ಉಪಯೋಗಿಸಬಹುದು. ಇಂತಹ ಒಂದು ಪರೀಕ್ಷೆ, ಪ್ಯಾಪ್ಸ್ಮಿಯರ್ ಅಂತ ಪರೀಕ್ಷೆಯನ್ನು ಕ್ಯಾಂಪ್ನಲ್ಲಿ ಹಾಗೂ ಪ್ರತಿ ದಿವಸ ನಿಮ್ಗೆ ಆ, ಇಲ್ಲಿ ಬಂದು ಉಪ್- ಆ, ಈ ಸರ್ವಿಸ್ಗಳನ್ನ ಉಪಯೋಗಿಸಬಹುದು. ಕ್ಯಾಂಪ್ನಲ್ಲಿ ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ಗಳು ತುಂಬಾ ರಿಯಾಯಿತಿ ದಾರಿ ಪ್ರೈಸ್ ಅಲ್ಲಿ ಕೊಡ್ತಿದ್ದೀವಿ. ಇದನ್ನ ಬಂದು ನೀವು ಕ್ಯಾಂಪ್ನ ದಿವಸ ಉಪಯೋಗಿಸಿ.
ಎಲ್ಲರಿಗೂ ನಮಸ್ಕಾರ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಆದೇಶದಂತೆ ನಾವು ಈ ತಿಂಗಳ ಹದಿನಾಲ್ಕನೇ ತಾರೀಕು, ಫೆಬ್ರವರಿ ಫೋರ್ಟೀನ್ತ್, ಸ್ತ್ರೀರೋಗ ಮತ್ತು ಬಂಜೆತನ ತಪಾಸಣೆ ಶಿಬಿರವನ್ನು ಇಲ್ಲಿ S D M hospital, multi speciality hospital ಉಜಿರೆಯಲ್ಲಿ ನಾವು ಆ, ನೆರವೇರಿಸ್ತಾ ಇದ್ದೀವಿ. ಇದು ಒಂದು ಒಳ್ಳೆಯ ಅವಕಾಶ ಈ ಜನರಿಗೆ. ಈ ಒಂದು ಆ, ತಪಾಸಣೆ ಶಿಬಿರದಲ್ಲಿ ಕನ್ಸಲ್ಟೇಷನ್ ಫ್ರೀ ಫೀ ಏನಿದೆ ಅದು ಕ- ಸಂಪೂರ್ಣ ಉಚಿತವಾಗಿ ಇರುತ್ತೆ. ಮತ್ತು ಸ್ಕ್ಯಾನಿಂಗ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡೋದು ಇರುತ್ತೆ. ಮತ್ತು ಮೆಡಿಸನ್ನಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡೋದಿರುತ್ತೆ. I P ಆದರೆ, ಇನ್ ಪೇಷಂಟ್ ಆದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗೋದಿರುತ್ತೆ. ಲ್ಯಾಬ್ ಟೆಸ್ಟ್ನಲ್ಲಿ ಸಹಿತ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಈ ಡಿಸ್ಕೌಂಟ್ಗಿಂತ ಒಳ್ಳೆಯ ಅವಕಾಶ ಏನಂದರೆ, ಡಾಕ್ಟರ್ ಪ್ರಮೋದ ಲಕ್ಷ್ಮಣನ್ ಅಂತ ಮ್ಯಾಂಗ್ಳೂರಿಂದ, ಇವರು I V F specialist. ಇವರು ಇವರು ಆ, ಇಡೀ ದಿವಸ ನಮ್ಮ ಆಲ್ರೆಡಿ ಇನ್ ಹೌಸ್ ಡಾಕ್ಟರ್ಸ್ ಇದ್ದಾರೆ. ಡಾಕ್ಟರ್ ನಮ್ಮಲ್ಲಿ ಇರೋರು ಆ, ಪ್ರಿಯಾಂಕಾ ಮೇಡಮ್ ಇರ್ಬೋದು, ಡಾಕ್ಟರ್ ಸ್ವರ್ಣಲತಾ ಮೇಡಮ್ ಇರ್ಬೋದು. ಇವರು gynecology and O B G doctors ಇದ್ದಾರೆ. ಅವ್ರ ಜೊತೆಗೆ ಇಲ್ಲಿ ಜನರ ಸೇವೆಗೋಸ್ಕರ ಇದ್ದಾರೆ. ಊರಿನ ಜನರು ಯಾರು ಇದ್ದಾರೆ, ಈ ಒಂದು ಅವಕಾಶವನ್ನು ದಯವಿಟ್ಟು ಚೆನ್ನಾಗಿ ನೀವು ಉಪಯೋಗಿಸ್ಕೋಬೇಕಂತ ಅಂದು, ಈ ಸುಮಾರು ಕಾಯಿಲೆಗಳದ್ದು, ಸ್ತ್ರೀ ರೋಗಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಇಲ್ಲಿ ಆ, ನಾವು ಟೆಸ್ಟ್ ಮಾಡಿ ಅದಕ್ಕೆ ಬೇಕಾದ ಆ, ಸಲಹೆಯನ್ನು ಸ್ಪೆಷಲಿಸ್ಟಿಂದ ಕೊಡೋದು ಒಂದು ವ್ಯವಸ್ಥೆ ಇದೆ. ಎಲ್ಲರೂ ಇದನ್ನು ಉಪಯೋಗಿಸ್ಕೊಂಡು ಲಾಭ ಪಡಬೇಕಂತ ನಾವು ಬೇಡ್ಕೊತಾ ಇದ್ದೀನಿ. Thank you so much.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.